ನಿಮ್ಗೆ ಯಾಕೆ ಸ್ಪೆಷಲ್ ಇರ್ಬೇಕು? ಆ ಯಾವ ಲೋಕದಾಗದ್ರಿ? ಸೀದಾ. ಓಂ ಗಂ ಗಣಪತಯೇ ನಮಃ. ನಿಧಾನವಾಗಿ ಕೂಡ್ರಿ, ಕಿವಿ ಬಿಡಂಗಿಲ್ಲ ನೋಡಿ. ನಾನು ಹೆಂಗೆ ಹಣೆ ನೆಲಕಸ್ಮೇಲೆ ಹಿಂಗೆ ಹತ್ತದಂಗೆ. ಹಾಂ, ಓಂ ಗಂ ಗಣಪತಯೇ ನಮಃ. ಹಚ್ಚಿ ಹಣೆ ನೆಲಕಚ್ಚಿ, ಹಣೆ ನೆಲಕ್ಕೆ ಹತ್ಬೇಕು. ಓಂ ಲಂಬೋದರಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಏಕದಂತಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ವಕ್ರತುಂಡಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಹಾ ವಿಘ್ನ ವಿನಾಶಕಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ವಿಘ್ನ ನಿವಾರಕಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಏಕದಂತಾಯ ನಮಃ. ಓಂ ಗಂ ಗಣಪತಯೇ ನಮಃ. ಹಣೆ ಹತ್ಬೇಕು ನೆಲಕ್ಕ. ಮುಂದಕ್ಕೆ ಬರ್ರಿ, ಹಣೆ ಹತ್ ಪ್ರಯತ್ನ ಮಾಡಿ. ಹಣೆ ನೆಲಕ್ಕೆ ಯಾರು ಹಚ್ತಾರೆ ನೋಡಿ. ನಾವು ಹತ್ತಲ್ಲ, ನಿಮಗೆ ಬರ್ತಾ ಇಲ್ಲ. ಹತ್ತಪ್ಪ, ಹಣೆ ನೆಲಕ್ಕೆ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಹಣೆ ನೆಲಕ್ಕ ನೋಡಿ ಹತ್ತದ, ಹಣೆ ನೆಲಕ್ಕ. ಓಂ ಗಂ ಗಣಪತಯೇ ನಮಃ. ಯಾಕೆ ಏನಾಗಿದೆ? ಓಂ ಗಂ ಗಣಪತಯೇ ನಮಃ. ಕೂಡ್ರಲ್ಲೇ ನಿಮ್ ನಿಮ್ಮ ಲೈನ್ದಾಗ ಕೂಡಿ. ಭಜನ ಸೀದಾ ಲೈನ್, ಬೆನ್ನು ಕುತ್ತಿಗೆ ಸೀದಾ, ಬೆನ್ನು ಕುತ್ತಿಗೆ ಸೀದಾ.
ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಪಾಹಿ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ರಕ್ಷ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಪಾಹಿ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ರಕ್ಷ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಪಾಹಿ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ರಕ್ಷ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಪಾಹಿ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ರಕ್ಷ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಪಾಹಿ ಮಾ. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ರಕ್ಷ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಸೀದಾ ಕೊಡ್ರಿ, ಸೀದಾ ಕೊಡಿ, ಬೆನ್ನು ಕುತ್ತಿಗೆ ಸೀದಾ. ಇದುವರೆಗೆ ಮಾಡಿರುವ ಇದುವರೆಗೆ ಮಾಡಿರುವ ಗಣೇಶನ ಭಜನೆಯನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಳ್ಳಿ. ಗಣಪತಿಯು ನಮಗೆಲ್ಲರಿಗೂ ವಿದ್ಯಾ, ಬುದ್ಧಿ, ಶಕ್ತಿ, ಸಾಮರ್ಥ್ಯವನ್ನು ಅನುಗ್ರಹಿಸಲಿ. ನಮ್ಮ ಜ್ಞಾನವನ್ನು ಪಡೆಯುವುದರಲ್ಲಿ ಬರುವಂಥ ಅನೇಕ ವಿಘ್ನಗಳನ್ನು ನಿವಾರಿಸಲಿ. ಮನುಷ್ಯನಿಗೆ ಶಕ್ತಿಯಿಂದ ಆಗದೇ ಇರುವ ಕೆಲಸ ಬುದ್ಧಿವಂತಿಕೆ, ಯುಕ್ತಿಯಿಂದ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕ ಗಣಪತಿ. ಸದಾ ಸಂತೋಷವಾಗಿರುವ ದೇವತೆ ಗಣಪತಿ. ಬುದ್ಧಿಯಿಂದಲೇ ಸಕಲ ಕಾರ್ಯಗಳನ್ನು ಮಾಡುವ ದೇವತೆ. ದೊಡ್ಡದಾಗಿರುವ ಕಿವಿ ಕೇಳಬೇಕು ಹೆಚ್ಚು ಅನ್ನೋದು ಲಕ್ಷಣ. ಸಹನೆ ಮಾಡಿಕೊಳ್ಳುವಂಥ ಶಕ್ತಿ, ಕೇಳುವ ಶಕ್ತಿ, ವಿಚಾರದ ಶಕ್ತಿ, ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರಕ್ಕೆ ಬುದ್ಧಿಶಕ್ತಿಯನ್ನು ಹೊಂದಿರುವಂಥ ಗಣಪತಿಯನ್ನ ಪ್ರಾರ್ಥಿಸಿಕೊಳ್ಳೋಣ. ನಮಗೆಲ್ಲರಿಗೂ ಉತ್ತಮ ಆರೋಗ್ಯ, ಸದ್ಬುದ್ಧಿ, ಸುಮನ, ಸರ್ವಾಂಗ ಸುಂದರ, ಕಣ್ಣಿನಲ್ಲಿ ದಿವ್ಯ ಕಾಂತಿ, ನಮ್ಮ ಸ್ಮರಣೆಯ ಸಾಮರ್ಥ್ಯ ಹೆಚ್ಚಿಸಲಿಕ್ಕೆ ಆ ಗಣಪತಿಯನ್ನ ಮನೋಮಂದಿರದಲ್ಲಿ ಸ್ಥಾಪಿಸಿಕೊಂಡು, ಆಹ್ವಾನಿಸಿಕೊಂಡು ಪ್ರಾರ್ಥಿಸಿಕೊಳ್ಳೋಣ, ಪ್ರಾರ್ಥಿಸೋಣ. ಈ ಸುಂದರವಾದ ಪ್ರಕೃತಿಯ ಮಧ್ಯದಲ್ಲಿ, ಪ್ರಶಾಂತವಾದ ವಾತಾವರಣದಲ್ಲಿ, ಸುತ್ತಮುತ್ತ ಪಕ್ಷಿಗಳ ಕಲರವನಾದ, ಸುತ್ತಮುತ್ತೆಲ್ಲ ನವಿಲುಗಳು, ವಿಜಾತಿಯ ಬಗೆ ಬಗೆಯ ಪಕ್ಷಿಗಳು, ಇದೆಲ್ಲವನ್ನ ಅನುಭವಿಸೋಣ, ಆನಂದಿಸೋಣ. ದೀರ್ಘ ಉಸಿರಾಟ ಮಾಡ್ತಾ ಇರ್ರಿ. ಪ್ರತಿನಿತ್ಯ ಐದು ನಿಮಿಷಗಳ ಕಾಲ ನೀವು ಧ್ಯಾನ ಮಾಡಿದ್ರೆ ನಿಮಗೆ ಓದಿರುವುದು ಎಲ್ಲ ನೆನಪಿನಲ್ಲೇ ಹೆಚ್ಚು ಉಳಿತಿದೆ.
ಸ್ಮರಣ ಶಕ್ತಿ ಹೆಚ್ಚಿಸ್ತಿದೆ. ಪ್ರತಿನಿತ್ಯ ತಾವೆಲ್ಲ ನಿಮ್ಮ ನಿಮ್ಮ ಇರುವ ಸ್ಥಾನದಲ್ಲೇ ದಿನದಲ್ಲಿ ಒಂದು ಐದು ನಿಮಿಷ ಆದರೂ ವಿದ್ಯಾರ್ಥಿ ಜೀವನದಲ್ಲಿ ಧ್ಯಾನ ಮಾಡಬೇಕು. ಏಕಾಗ್ರತೆಯಿಂದ ಸ್ಥಿರವಾಗಿ ಕುಳಿತುಕೊಂಡು, ಬೆನ್ನು ಕುತ್ತಿಗೆ ನೇರವಾಗಿಟ್ಟುಕೊಂಡು, ಕೈಗಳ ಜ್ಞಾನ ಮುದ್ರೆಯಲ್ಲಿಟ್ಟು ದೀರ್ಘ ಉಸಿರಾಟ ಮಾಡ್ತಾ, ಮುಖದಲ್ಲಿ ಪ್ರಸನ್ನತೆ, ಭಾವದಲ್ಲಿ ಮಧುರತೆ, ನಿಶ್ಚಿಂತ ನಿರ್ಮಲವಾಗಿ ಕುಳಿತುಕೊಂಡು ಧ್ಯಾನ ಯೋಗವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಧ್ಯಾನ ನಮ್ಮ ಅಂತಃಶರೀರವನ್ನು ಶುದ್ಧೀಕರಣ ಮಾಡ್ತದೆ, ನೆಗೆಟಿವ್ ವಿಚಾರಗಳನ್ನೆಲ್ಲ ತೆಗೆದಾಕ್ತಿದೆ, ಸಕಾರಾತ್ಮಕ ಊರ್ಜಾಶಕ್ತಿಯನ್ನು ಹೆಚ್ಚಿಸ್ತಿದೆ. ಯಾರು ಧ್ಯಾನದಲ್ಲಿ ಮಗ್ನಾಗ್ತಾರೋ ಅವರಿಗೆ ಹತ್ತು ನಿಮಿಷ ಹದಿನೈದು ನಿಮಿಷ ಕಳೆದೋಗಿದ್ದೇ ಗೊತ್ತಾಗಲ್ಲ. ಯಾರು ಧ್ಯಾನದಲ್ಲಿ ಮಗ್ನಾಗದೆ ಕೇವಲ ಹೊರಗಡೆ ಕಣ್ಣು ತೆಗೆದು ನೋಡಬೇಕು, ಇನ್ನೊಬ್ಬರಿಗೆ ಇದು ಮಾಡಬೇಕು ಅನ್ನೋದಿರ್ತದಲ್ಲ, ಅವರು ಧ್ಯಾನದಲ್ಲಿ ಮುಳುಗೋದಿಲ್ಲ. ಯಾವಾಗ ನಾವು ಧ್ಯಾನದಲ್ಲಿ ತನ್ಮಯ ಆದವೋ ಶರೀರದ ಭಾನವೂ ಮರೆಯಾಗ್ತದೆ, ಸಮಯ ಕಳೆದೋಗಿದ್ದು ಗೊತ್ತಾಗಲ್ಲ, ಅದರಲ್ಲಿ ದಿವ್ಯ ಶಾಂತಿ ದಿವ್ಯ ಆನಂದ ನಮಗೆ ದೊರಕ್ತಿದೆ. ಧ್ಯಾನಾನಂದ, ಯೋಗಾನಂದ ಇದು. ನಿಮ್ಮ ಅಂತಃಶರೀರವನ್ನು ನೋಡಿ ವೀಕ್ಷಣೆ ಮಾಡಿ. ಪ್ರತಿಯೊಬ್ಬರು ತಲೆಯಲ್ಲಿ ಅನೇಕ ಪ್ರಕಾರದ ಜ್ಞಾನ ಸಂಗ್ರಹ ಇರ್ತದೆ. ತಲೆ ಒಂದೇ ರೀತಿ ಇರ್ತದೆ, ಜ್ಞಾನ ಇದರಲ್ಲಿ ಬೇಕಾದಷ್ಟು ವಿಶ್ವನೇ ತುಂಬಿಕೊಳ್ಳಬಹುದು ಅಂತ ಹೇಳ್ತಾರ. ಭಗವಂತ ನಮಗೆ ಪ್ರಕೃತಿ ಇಂಥ ಒಂದು ಮೆಮೊರಿ ಹಾಕಿ ಕಳಿಸೋದಲ್ಲ, ಇದು ಎಷ್ಟು ಹಾಕಿದ್ರೂ ತುಂಬದೇ ಇಲ್ಲ, ಹೆಚ್ಚಾಕೊಂತ ಹೋಗ್ತದೆ ಇದರ ಸಾಮರ್ಥ್ಯ. ನಮ್ಮ ತಲೆಯ ಸಾಮರ್ಥ್ಯವ, ಬುದ್ಧಿಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಬೇಕು. ಇದೇ ಜ್ಞಾನ. ನೋಡಿ, ನಾವು ನೋಡಿ ಕಲಿತೀವಿ, ಕೇಳಿ ಕಲಿತೀವಿ, ಇನ್ನೊಬ್ಬರನ್ನು ಮಾಡೋದು ನೋಡಿ ತಿಳ್ಕೊಂತೀವಿ, ನಾವೇ ಸ್ವಯಂ ವಿಚಾರ ಅನುಭವಿಸಿ ಸ್ವಯಂ ವಿಚಾರ ಮಾಡಿ ಕಲಿತೀವಿ, ಇನ್ನೊಬ್ಬರಿಂದ ಕಲಿತೀವಿ, ಪ್ರಕೃತಿಯಿಂದ ಕಲಿತೀವಿ. ಕೆಲವಂ ಬಲ್ಲವರಿಂದ ಕಲಿತು ಕೆಲವಂ ಕೇ ಮಾಳ್ಪವರಿಂದ ಕಂಡು ಸರ್ವಜ್ಞ ಆದಂತೆ ನಾವು ಪ್ರತಿಯೊಬ್ಬರೂ ಇಲ್ಲಿ ಬಂದ ಬಳಿಕ ಕಲಿತೀವಿ. ನಂಬುದನ್ನೋದೇನಿಲ್ಲ, ಎಲ್ಲರಿಂದ ಕಲ್ತದ್ದು ಜ್ಞಾನ.
ನಿಮಗೆ ಶಿಕ್ಷಕರು ಬೋಧನೆ ಮಾಡ್ತಾರ, ತಾಯಿ ತಂದೆ ಕಲಿಸಿಕೊಟ್ಟಾರ, ಇಲ್ಲಿ ನೀವು ಹೊಸ ಹೊಸದು ಕಲಿತಾ ಇದ್ರಿ. ಕಲಿಯುವಾಗ ನಾವು ವಿದ್ಯಾರ್ಥಿಗಳು, ಇನ್ನೊಬ್ಬರಿಗೆ ಕಲಿಸುವಾಗ ನಾವು ಶಿಕ್ಷಕರು, ಗುರುಗಳು. ಕಲಿಕೆ ಅಂತನ್ನೋದು ಜೀವನದಲ್ಲಿ ಇದು ಕೊನೆಯವರೆಗೂ ನಿ- ನಿರಂತರ ನಡೀತಾ ಇರ್ತದೆ, ಮುಗೀತಂತಲ್ಲ. ಕೇವಲ ಒಂದು ಎಕ್ಸಾಮ್ ಪಾಸಾಗಿ ಡಿಗ್ರಿ ಪಡ್ಕೊಂಡು ಹೋದ್ರೆ ಮುಗೀತಂತಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಒಳ್ಳೆ ಒಳ್ಳೆ ಗುಣಗಳಿರ್ತವೆ, ಅವನ್ನೆಲ್ಲ ಸಂಗ್ರಹ ಮಾಡ್ಕೋಬೇಕು.